ಹೇಳಿ yashwanth, ಇವತ್ತು ಸಿನಿಮಾ release ಆಗಿದೆ.
ಆ,
ಕನಸು ಇವತ್ತು ಇವತ್ತು ಜನ ಎಲ್ಲ ನಿಮ್ಮ ಫ್ಯಾನ್ ಅಂದ್ರೆ ನಿಮ್ಮ ಬೆಂಬಲಿಗರೆಲ್ಲ ಇದ್ದಾರೆ, ಸಪೋರ್ಟರ್ಸ್, ಹೇಗೆ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಿದೆ ಇಲ್ಲಿ. ಆ, ಏ- ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಯಾ, ಒಂದು ಫುಲ್ ಟೆನ್ಸ್ ಟೆನ್ಷನ್ ಅಲ್ಲಿ ಇದ್ದೀನಿ. ರೆಸ್ಪಾನ್ಸ್ ಹೇಗೆ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ. Hoping for best.
ಯಾರು ಬೆಸ್ಟ್ ವಿಶ್ ಮಾಡಿದ್ರು?
ಯಾ, ಫ್ಯಾಮಿಲಿನೇ ಬೆಸ್ಟ್ ವಿಶ್ ಮಾಡ್ತಿರೋದು. ಆ, ಹಾಗೆ ಬಂದಿರೋರು ಆಡಿಯನ್ಸ್ ಎಲ್ಲ ಆ, ಒಳ್ಳೆ ರೆಸ್ಪಾನ್ಸ್ ಕೊಟ್ಟು ವಿಶ್ ಮಾಡ್ತಿದ್ದಾರೆ. ಯಾ, ತುಂಬಾ ಖುಷಿ ಇದೆ.
ಅಂದ್ರೆ ಯಾರು ಮಾಡ್ತಾ ಇರೋವಂಥದ್ದು, ಫಸ್ಟ್ ಸಿನಿಮಾ release ಗೆ ತಾಯಿನ ಕರ್ಸಿದ್ದೀರಾ, ಆಶೀರ್ವಾದ ತಗೊಂಡಿದ್ದೀರಾ, ಹೆಂಗೆ ಈ ಐಡಿಯಾ ಅಥವಾ ಏನು ನಿಮ್ಮ ಮನೆ ದೇವ್ರ, ಅದ್ರ ಬಗ್ಗೆ ಹೇಳೋದಾದ್ರೆ?
ಹಾ, ಇಲ್ಲ, ಆ, ನನ್ನ ತಾಯಿನ ನಂಬ್ತೀನಿ, ಚೌಡೇಶ್ವರಿ ದೇವರು. ಸೊ ನನ್ನ ಮೊದಲನೇ ಸ್ಟೆಪ್ಪಿಗೆ ತಾಯಿದೊಂದು ಆಶೀರ್ವಾದ ಇರ್ಲಿ ಅಂತ ತಾಯಿನ ಥಿಯೇಟರ್ಗೆ ಕರ್ಕೊಂಬಂದಿದ್ದೀನಿ.
ಅಂದ್ರೆ ಸಿನಿಮಾ ಈಗ ಥಿಯೇಟರ್ ಮೇಲೆ, ಬೆಳ್ಳಿ ಪರದೆ ಮೇಲೆ ಎಲ್ಲರೂ ನಿಮ್ಮನ್ನ ನೋಡ್ತಾರೆ.
ಹ್ಮ್
ಸೊ ಎಷ್ಟು ಎಕ್ಸೈಟ್ ಆಗಿದ್ದೀರಾ, ಅದ್ರ ಮೇಲೆ ನಿರೀಕ್ಷೆ ಏನಿದೆ?
ಇಲ್ಲ, ನಾನೀಗ ಅದೇ ಎಕ್ಸಾಕ್ಟ್ ತುಂಬಾ ಖುಷಿ ಹೇಳಕ್ ಆಗ್ತಿಲ್ಲ, ತು- ಆ, ಏ- ಏನು ಎಕ್ಸ್ಪ್ರೆಸ್ ಮಾಡಕ್ ಆಗ್ತಿಲ್ಲ. ತುಂಬಾ ಖುಷಿ ಇದೆ. ಆ, ಈಗ ಇನ್ನೇನ್ ಶುರು ಆಗುತ್ತೆ, ಆ, ತುಂಬಾ ಕಾಯ್ತಾ ಇದ್ದೀನಿ, ವೇಟ್ ಮಾಡ್ತಾ ಇದ್ದೀನಿ.
ಬಂಡವಾಳ ಹೂಡಿರೋದ್ಕಿಂತ ಸ್ಟೋರಿ ಚೆನ್ನಾಗೈತೆ. ಒಂದು ಕನ್ನಡಿಗರು ಫಿಲಮ್ ಇವತ್ತು ಜಾಸ್ತಿ ಬರ್ತಾ ಇಲ್ಲ, ಎಲ್ಲ ಪರಭಾಷೆ ಫಿಲಮ್ಗಳೇ ಬರ್ತಾ ಇರೋದ್ರಿಂದ ಇವತ್ತೊಂದು ಕನ್ನಡ ಮೂವಿ ಬರ್ತಾ ಇರೋದ್ರಿಂದ ಭಾರಿ ಖುಷಿ ಆಯ್ತದೆ. ಮತ್ತೆ ಎಲ್ಲ ಅಭಿಮಾನಿಗಳು ಮತ್ತೆ ಎಲ್ಲ ಫ್ಯಾನ್ಸ್ಗಳು ಮತ್ತೆ ಎಲ್ಲ ನನ್ನ ಫ್ರೆಂಡ್ಸ್ಗಳೆಲ್ಲ ಬಂದಿದ್ದಾರೆ. ಫಿಲಮ್ ನೋಡ್ಬೇಕಂತ ನನಗೂ ಕುತೂಹಲ ಐತೆ. ಫಿಲಮ್ ನೋಡಾದ್ಮೇಲೆ ಅದ್ರದ್ದು ಮುಂದಿನ ಒಂದು ಸ್ಟೇಟ್ಮೆಂಟ್ ಕೊಡ್ತೀವಿ ಮೇಡಮ್.
ಎಷ್ಟೋ ದಿನ ಅಂದ್ರೆ ಇತ್ತಿ ಅಂದ್ರೆ ಇಷ್ಟು ವರ್ಷ ಬೇರೆ ಸ್ಟಾರ್ಗಳನ್ನೇ ನೀವು ತೆರೆ ಮೇಲೆ ನೋಡಿದ್ದೀರಾ, ಇವತ್ತು ಮಗನ್ನ ತೆರೆ ಮೇಲೆ ನೋಡೋ ಅಂತ ಅದೃಷ್ಟ, ಆ ಖುಷಿ ಬಗ್ಗೆ?
ಮೇಡಮ್ ಹೇಳ್ಕೊಡಕ್ಕೆ ಆಗ್ತಿಲ್ಲ ಮೇಡಮ್, ಅಷ್ಟು ಖುಷಿ ಆಯ್ತೈತೆ. ಆ, ನಾವು ಬೇರೆ ಟೈಮ್ಗಳಲ್ಲಿ ನ್ಯಾಚುರಲ್ ಆಗಿ ನಾವು ಬಂದು ಫಿಲಮ್ ನೋಡ್ತಾ ಇದ್ದು, ಇವತ್ತು ನಮ್ಮ ಮಗಂದೇ ಫಿಲಮ್ ಇವತ್ತೊಂದು ಥಿಯೇಟ್ರಲ್ಲಿ ಕಟೌಟ್ ಹಾಕ್ಸಿ ಇವತ್ತೊಂದು ಮೂವಿ ನೋಡ್ತಾ ಇದ್ವಿ ಅಂದ್ರೆ ಭಾರಿ ಖುಷಿ ಆಯ್ತದೆ ಮೇಡಮ್.
ಹಾ, ಮನೇಲೆಲ್ಲ ಏನ್ ಹೇಳಿದ್ರಿ ಸರ್ yashwanth ಇವತ್ತು ಸಿನಿಮಾ ಹೀರೋ ಆಗಿರೋದಕ್ಕೆ?
ಆ, ಕು- ಎಲ್ಲ ಅದೇ ಖುಷಿಯಾಗಿ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಕೊಂಡು ಇದ್ದಾರೆ ಮೇಡಮ್.
ಮಗನ್ಗೆ ಏನ್ ವಿಶಸ್ ಮಾಡ್ತೀರಾ?
All the best. ಇನ್ನು ಈ ಈ ಫಿಲಮು ಇನ್ನೂ ಯಶಸ್ಕಂಡು ಇನ್ನೂ ಒಂದು ಆ, ಮುಂದಕ್ಕೆ ಇನ್ನೂ ಚಿತ್ರಗಳು ಮಾಡೋಕ್ಕೆ ಆ- ಆ ತಾಯಿ ಆಶೀರ್ವಾದ ಮಾಡಿದ್ರೆ ಸಾಕನ್ಸುತ್ತೆ.
ನಾನು ಪೋಲಿ ಪಿಕ್ಚರು ಚೆನ್ನಾಗಿದೆ ಮೇಡಮ್ರೆ. ನಮ್ಮ ಸ್ನೇಹಿತರು ಮುಂದಿನ ದಿನದಲ್ಲಿ ಚೆನ್ನಾಗಿ ಕೊಡುಗೆಗಳನ್ನು ಕೊಡಲಿ. ಆಮೇಲೆ ನಾಡಿನ ಜನತೆಗಳು ನೋಡಿ, ಪರರ ಚಿತ್ರ, ಪರರ ರಾಜ್ಯದ ಚಿತ್ರಗಳನ್ನು ನೋಡಬಾರ್ದು. ಕನ್ನಡ ಚಿತ್ರವನ್ನು ಬೆಳೆಸಬೇಕು, ಕನ್ನಡ ನಾಡು ಬೆಳೆಸಬೇಕು, ಕನ್ನಡ ತಾಯಿಯ ಭುವನೇಶ್ವರನ್ನು ಯಾವತ್ತೂ ನೋಡಬೇಕು, ಕನ್ನಡವನ್ನು ಎತ್ತಿ ಎಳ ಬೆಳೆಸಬೇಕು. ಕನ್ನಡ ಪರ ರಾಜ್ಯವನ್ನು ನೋಡಬಾರ್ದು, ಕನ್ನಡ ಪಿಕ್ಚರನ್ನು ನೋಡಬೇಕು ಯಾವಾಗಲೂ. ಒಳ್ಳೆಯದಾಗಲಿ ಜನತೆಗೆ. ಇಲ್ಲೆಲ್ಲರೂ ಹೋರಾಟಗಾರರು, ಎಲ್ಲರೂ ಪತ್ರಕರ್ತರು, ಆಮೇಲೆ ಎಲ್ಲ ಸಮಾಜ ಸೇವಕರು ಎಲ್ಲರೂ ಇದ್ದವ್ರೆ. ಈ ನಾಡಿನ ಜನತೆಗಳನ್ನು ಕನ್ನಡ ಪಿಕ್ಚರನ್ನು ಯಶಸ್ವಿಯಾಗಿ ನೋಡಬೇಕೆಂದು ಕೋರ್ತಿದ್ದೀನಿ.
ಹ್ಮ್
ಸ್ವಾಗತ.
ಓಕೆ ಮೇಡಮ್, ಹೇಳಿ, ಮಗನ ಸಿನಿಮಾ release ಆಗ್ತಿದೆ. ಸ್ಟಾರ್ಟಿಂಗ್ ಇಂದ ನಿಮ್ಮ ಹಸ್ಬೆಂಡ್ ಮಗನ ಜೊತೆ ನಿಂತ್ಕೊಂಡಿದ್ರು.
ಹೌದು.
ಸೊ ನಿಮಗೆ ಯಾವ ತರ ಟೆನ್ಷನ್ ಇತ್ತು?
ಟೆನ್ಷನ್ ತುಂಬ ಇತ್ತು, ಯಾವ ರೀತಿ ಬರುತ್ತೆ ಮೂವಿ ಅಂತ. ಆ ಮೂವಿ ನೋಡಿದ ಮೇಲೆ ಗೊತ್ತಾಯಿತು, ತುಂಬ ಚೆನ್ನಾಗಿದೆ. ನಮಗೆ ಚೆನ್ನಾಗಿದೆ ಅನ್ನೋದಕ್ಕಿಂತ ಜನಗಳ್ಗೆ ಇಷ್ಟ ಆಗಬೇಕು. ಅವರೆಲ್ಲ ನೋಡಿ ಇಷ್ಟಪಟ್ಟರೆ ನಮ್ಗೆ ಅದೇ ಒಂದು ಖುಷಿ ಅಷ್ಟೇ. ನಾನು ಕೇಳ್ಕೊಳೋದು, ಎಲ್ಲರೂ ನೋಡಬೇಕು.
ಶೂಟಿಂಗ್ ಸೆಟ್ಗೆಲ್ಲ ಹೋಗ್ತಿದ್ರಾ ನೀವು?
ಹಾಂ, ಹೋಗ್ತಿದ್ದೆ ಮೇಡಮ್.
ಹೆಂಗ್ ಅನಿಸ್ತಿತ್ತು ಮಗನ ಆಕ್ಟಿಂಗ್ ನೋಡಿದಾಗ?
ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡೋರು. ಅಂದರೆ ತುಂಬ ಕಷ್ಟಪಟ್ಟಿದ್ದಾರೆ, ತುಂಬ ಫೈಟ್ ಸೀನಲ್ಲೆಲ್ಲ ತುಂಬ ಕಷ್ಟಪಟ್ಟಿದ್ದಾರೆ. ಆವಾಗ ಒಂದು ಸ್ವಲ್ಪ ನೋವಾಗೋದು, ಆದರೆ ಏನು ಮಾಡೋದು, ಅವ್ನು ಸಕ್ಸಸ್ ಕಾಣಲಿ ಅನ್ನೋದೊಂದು ಆಸೆ ಇತ್ತು ನನಗೆ. ದೇವರು ಇದ್ದಾನೆ, ಆಶೀರ್ವಾದ, ದೇವ್ರ ಆಶೀರ್ವಾದ ಅವನ ಮೇಲಿದ್ದರೆ ಸಾಕು, ಜನಗಳ ಆಶೀರ್ವಾದ ಇರಬೇಕು ಅಷ್ಟೇ ನಾನು ಕೇಳ್ಕೊಳ್ಳೋದು.
ತಾಯಿ ಆಶೀರ್ವಾದ ಬಹಳ ಮುಖ್ಯ. ನೀವೇನು ಆಶೀರ್ವಾದ ಮಾಡ್ತೀರಾ?
ನಾನು ಅವನು ಇನ್ನು ಈ ಸಿನ್ಮಾ ಅಲ್ಲ, ಇನ್ನು ಬೇರೆ ಬೇರೆ ಸಿನಿಮಾದಲ್ಲಿ ಅವಕಾಶ ಸಿಗಲಿ, ಅವ್ನು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಲಿ, ಜನಗಳು ನೋಡಲಿ ಅನ್ನೋದಕ್ಕೆ ಆಸೆ ಪಡ್ತೀನಿ.